ಏನು ಯಜಮಾನ್ರೆ ನಿಮ್ಮ ಹೆಸರು?
ಕೇಶವಪ್ಪ.
ಯಾವ ಊರು?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರನಾ? ಎಷ್ಟು?
ಚಿಕ್ಕಬಳ್ಳಾಪುರ ಕಿರ್ಗ್ಯಾನಪಾಳ್ಯ.
ಕರ್ಗೇನಪಾಳ್ಯ. ಎಷ್ಟಲ್ಲು?
ಎರಡೆರಡಲ್ಲ ಎರಡೆರಡಲ್ಲ
ಎರಡೆರಡಲ್ಲ.
ಎರಡೆರಡಲ್ಲ?
ಎರಡೆರಡಲ್ಲ.
ಎಷ್ಟು ಹೇಳ್ತಾ ಇದ್ದೀರಾ ವ್ಯಾಪಾರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಹ್ಞೂ ಆಯ್ತು.
ಕೆಲ್ಸಕ್ಕಾ?
ಹಾಂ,
ಕೆಲ್ಸಕ್ಕೆ
ಕೆಲಸಕ್ಕೆ
ಕೆಲ್ಸಕ್ಕೆ
ಪ್ರತಿ ವರ್ಷನೂ ಬರ್ತೀರಾ ಜಾತ್ರೆಗೆ?
ಬರ್ತೀವಿ,
ಪ್ರತಿ ವರ್ಷ ಬರ್ತೀವಿ
ಇನ್ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಘಾಟಿಗೆ ಹೋಗ್ತೀವಿ,
ನಾವು. ಘಾಟಿಗೆ ಹೋಗ್ತೀವಿ,
ಹಾಂ
ಸಪ್ಲಂ ಪರ್ಸಕ್ಕೆ ಬರ್ತೀವಿ,
ಸಪ್ಲಂ ಪರ್ಸಕ್ಕೆ ಹೋಗ್ತೀವಿ,
ಹಾಂ. ಮಾಗಡಿ ಮಾಗಡಿ ಮಾಗಡಿ
ತಲಕಾಯಿ ಬೆಟ್ಟಕ್ಕೆ ಹೋಗ್ತೀವಿ, ಆವಣಿಗೆ ಹೋಗ್ತೀವಿ, ಮಾಗಡಿಗೆ ಹೋಗ್ತೀವಿ,
ಮಾಗಡಿಗೂ ಹೋಗ್ತೀವಿ.
ಮಾಗಡಿಗೆ ಹೋಗ್ತೀರಾ?
ಮಾಗಡಿಗೆ ಹೋಗ್ತೀವಿ.
ಏನು ಪರವಾಗಿಲ್ಲ ವ್ಯಾಪಾರ ಈ ಸತಿ?
ಏ ಪರವಾಗಿಲ್ಲ ಸರ್, ಆದಷ್ಟು ಪರವಾಗಿಲ್ಲ.
ಏನು ಪರವಾಗಿಲ್ಲ, ಆದಷ್ಟು ಪರವಾಗಿಲ್ಲ.
ಸೇರಿದಾರಾ ಜನ?
ಏನಿದ್ದಾರೆ
ಸೇರಿದ್ದಾರೆ.
ಇನ್ನೂ ಎಷ್ಟು ದಿವಸ ಇದೆ ಜಾತ್ರೆ?
ಇಲ್ಲ, ಇವತ್ತು ನಾಳೆ ಎರಡು ದಿವಸ ಇರುತ್ತೆ, ನಾಳೆನೂ ಇರುತ್ತೆ.
ನಾಳೆ ಇದೆಯಾ? ಫೋನ್ ನಂಬರ್ ಗೊತ್ತಿದೆಯಾ ನಿಮ್ಮದು?
ಯಾರ್ದು
ನಿಮ್ಮದು ಹೇಳಿ.
ಹಾಂ, ಒಂಬತ್ತು ಒಂದು ನಾಲ್ಕು ಒಂದು ಮೂರು ಜೀರೋ ಮೂರು ಒಂಬತ್ತು ಎರಡು ಎರಡು.
ಒಂಬತ್ತು ಒಂದು ನಾಲ್ಕು ಒಂದು ಮೂರು ಝೀರೋ ಮೂರು ಒಂಬತ್ತು ಎರಡು ಎರಡಾ? ಕಾಯಿಶ್ ಇರೋರು ಫೋನ್ ಮಾಡ್ತಾರೆ.
ಹಾಂ,
ಕೇಳ್ತಾವ್ರಾ?
ಕೇಳ್ತಾ ಇದ್ದೀವಿ.
ಕೇಳ್ತಾವ್ರೆ, ಹೋಗ್ತಾವ್ರೆ.
ಕುದುರಿಲ್ಲ ಇನ್ನೂ ವ್ಯಾಪಾರ.
ಇನ್ನೂ ಇಲ್ಲ.
ನಿಮ್ಮ ಮನೇಲಿ ಎಷ್ಟು ದಿವಸ ಇದೆ ಇದು?
ನಮ್ಮನೆ ಈಗ ಆರು ತಿಂಗಳಿಂದ
ಆರು ತಿಂಗಳಿದೆಯಾ? ಎಲ್ಲಿ ತೊಗೊಂಡ್ರಿ ಇದನ್ನ?
ನಾವು ಘಾಟಿನಿಂದ ಮುಂದೆ ಮುಂದೆ ಪರಿಚಯ.
ಘಾಟಿಯಿಂದ. ಬೇಕೇ ಬೇಕಾ ನಿಮಗೆ?
ಬೇಕು ಕೆಲ್ಸಕ್ಕೆ ಬೇಕೇ ಬೇಕು ಸರ್,
ಬೇಕು, ಕೆಲ್ಸಕ್ಕೆ ಬೇಕೇ ಬೇಕು.
ಹಾಂ,
ಇಲ್ಲಿ ಮಾರಿದ್ರೆ ಮಾರ್ತೀವಿ, ಇಲ್ಲ ಅಂದ್ರೆ ಎತ್ಕೊಂಡು ಹೋಗ್ತೀವಿ,
ಕೆಲ್ಸಕ್ಕೆ ಹೋಗ್ತೀವಿ.
ಕೆಲಸಕ್ಕೆ.
ಕೆಲ್ಸಕ್ಕೆ ಎತ್ಕೊಂಡು ಹೋಗ್ತೀವಿ.
ಹ್ಞೂ.
ಚೆನ್ನಾಗಿದೆ ಜೋಡಿ.